davanagere ಜಿಲ್ಲೆಯ harihara ತಾಲೂಕಿನ ಎಕ್ಕೆಗುಂದಿ ಕ್ರಾಸ್ ಬಳಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ಸುಗಳನ್ನು ನಿಲ್ಲಿಸಬೇಕೆಂಬುದು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಬೇಡಿಕೆಯಾಗಿತ್ತು. ಇದೀಗ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಿರುವ ಶಾಸಕ BP Harish ಎಕ್ಕೆಗುಂದಿ ಕ್ರಾಸ್ ಬಳಿ ಬಸ್ಸು ನಿಲುಗಡೆ ಬೋರ್ಡ್ ಅನ್ನು ಉದ್ಘಾಟಿಸಿದರು. ಪ್ರತಿನಿತ್ಯ harihara, davanagere, ಹೊನ್ನಾಳಿ ಹಾಗೂ ಹಿರೇಕೆರೂರು ಭಾಗಗಳಿಗೆ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸಂಚರಿಸುತ್ತಿದ್ದು, ಅವರಿಗೆ ಅನುಕೂಲವಾಗಲೆಂದು ಎಕ್ಕೆಗುಂದಿ ಕ್ರಾಸ್ ಬಳಿ ನೂತನ ನಿಲುಗಡೆಯನ್ನ ಜಾರಿ ಮಾಡಲಾಗಿದೆ ಎಂದರು.
ಕುಂದಿ ಗ್ರಾಮದ ಬಸ್ ನಿಲ್ದಾಣ ಅಂದರೆ ಎಲ್ಲ K S R T C ಬಸ್ಗಳು ಇಲ್ಲಿ ಸ್ಟಾಪ್ ಕೊಡಬೇಕು ಅಂತೇಳಿ ಈ ಭಾಗದ ಜನರ ಒಂದು ಬೇಡಿಕೆ. ಇದು ಮುಖ್ಯವಾಗಿ ಹಿರೇಕೆರೂರು ಮತ್ತು ರಾಣೆಬೆನ್ನೂರು ತಾಲೂಕಿನ ಗ್ರಾಮಗಳಿಗೆ ಹೋಗ್ತಕ್ಕಂಥ ನಂದಿಗುಡಿ ರಸ್ತೆಯ ಕೇಂದ್ರ ಸ್ಥಳ ಆಗಿರೋದ್ರಿಂದ ಭಾಳಷ್ಟು ಜನರು ಇಲ್ಲಿಂದ ಹಿರೇಕೆರೂರು ತಾಲೂಕು, ರಾಣೆಬೆನ್ನೂರು ತಾಲೂಕು ಹೋಗೋ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು K S R T C ಅವರು ಇಲ್ಲಿ ಒಂದು ಬಸ್ ನಿಲ್ಲಿಸಲೇಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಎಲ್ಲ ಬಸ್ಗಳ ಬಸ್ಗಳಿಗೆ ಅವರು ಆದೇಶವನ್ನು ಕೂಡ ಮಾಡಿದ್ದಾರೆ. ಇದರ ಸದುಪಯೋಗ ಈ ಭಾಗದ ಮತ್ತು ಇಲ್ಲಿಂದ ದೂರ ಹೋಗ್ತಕ್ಕಂಥ ಪ್ರಯಾಣಿಕರಿಗೆ ಅನುಕೂಲ ಆಗಬೇಕು.
ಇರಲಿಲ್ಲ. ನಮ್ಮ ಮಹಿಳೆಯರಿಗಾಗ್ಲಿ, ಮಕ್ಕಳಿಗಾಗ್ಲಿ, ವಿದ್ಯಾರ್ಥಿಗಳಿಗಾಗ್ಲಿ, ಈ ಭಾಗದ ಜನರಿಗಾಗ್ಲಿ ಬಹಳ ಅನನುಕೂಲ ಆಗ್ತಾ ಇತ್ತು. ಅದನ್ನ ನಮ್ಮ ಶಾಸಕರ ಗಮನಕ್ಕೆ ತಂದಂತ ಸಮಯದಲ್ಲಿ ನಾವು ಫೋನ್ ಮುಖಾಂತರ ಓಡಾಡಂಗಿಲ್ಲ ಅಂತ ಗಮನಕ್ಕೆ ತಂದಾಗ ಅವ್ರು ಹೇಳಿದ್ರು, ನೀವು ಮೂವ್ ಮಾಡ್ರಿ ಗೌಡ್ರೆ, ನಾನು ಎಲ್ಲ ಸೂಚನೆ ಕೊಟ್ಟು ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತಂದೇಳಿ ಎಲ್ಲಾ ಬಸ್ಸು ಆದೇಶನ ಮಾಡಿಸಿದ್ರು ನಮ್ಮ ಶಾಸಕರು. ಏನಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಅಂತಾರಾಜ್ಯ ಅಂತಾರಾಜ್ಯ ಸಾರಿಗೆಯನ್ನ ಹೊರತುಪಡಿಸಿ ಅಂತಾರಾಜ್ಯ ಸಾರಿಗೆಯನ್ನ ಹೊರತುಪಡಿಸಿ ರಾಜ್ಯ ಸಾರಿಗೆಗಳು ಎಲ್ಲವೂ ಇಲ್ಲಿ ಸ್ಟಾಪ್ ಮಾಡಬೇಕು ಅಂತಂದೇಳಿ ಸೂಚನೆ ಮೇರೆಗೆ ಇಲ್ಲಿ ಎಲ್ಲ ಬಸ್ಗಳು ನಿಲ್ಸಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಪ್ರಥಮವಾಗಿ ಸ್ವಾಗತ ಮಾಡೋದ್ರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರಿಗೆ ಸ್ಥಳೀಯ ಸ್ಥಳೀಯ ಎಲ್ಲರ ಪರವಾಗಿ ಅವ್ರಿಗೆ ಫಸ್ಟ್ ಸ್ವಾಗತ ಕೋರೋದ್ರ ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಡಿಪೋ ಮ್ಯಾನೇಜರ್ ಮಹೇಶ್ವರಪ್ಪನವರು ಬಹಳ ಸಹಕಾರ ಕೊಟ್ಟರು, ಜಿ ಟಿ ಅವರು ಫಕ್ರುದ್ದೀನ್ ಅವರು ಬಹಳ ಸಹಕಾರ ಕೊಟ್ಟರು. ಅನೇಕ ಹೋರಾಟಗಳಿಂದ ನಮ್ಮ ಪ್ರಶಾಂತ್ ಇರ್ಬೋದು, ಸಿರಿಗೇರಿ ಎಲ್ಲರ ಒಂದು ಹೋರಾಟದಿಂದ ಒಂದು ಕಳಕಳಿ ಮನವಿ ಇದ್ದ ಒಂದು ಬಸ್ ಸ್ಟ್ಯಾಂಡ್ ಇದು ಆಗಿದೆ. ಇಲ್ಲಿ ಹೆಣ್ಮಕ್ಳಿಗೆ ಬಹಳ ತೊಂದರೆ ಆಕತಿ, ಮಳೆ ಬಂದ ಕಾಲದಾಗಲಿ, ಬಿಸಿಲಿರ್ಲಿ, ಯಾವುದೇ ಇರಲಿ, ನಿಲ್ಲಕ್ಕೆ ಜಾಗ ಇಲ್ಲ. ನಮ್ಮ ಶಾಸಕರು ಚನ್ನದಾಸರ ಕಾಲೋನಿಗೊಂದು ಇಲ್ಲಿಗೊಂದು ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮ ಶಾಸಕರಲ್ಲಿ ಗ್ರಾಮಸ್ಥರ ಎಲ್ಲರ ಪರವಾಗಿ ಅವ್ರ ಕಳಕಳಿಯನ್ನ ಮನವಿ ಮಾಡಿಕೊಳ್ತೇವೆ. ಸ್ತ್ರೀ ಶಕ್ತಿ ಏನು ಕುಗ್ಗಬಾರ್ದು ಅಂದರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಆಗ್ಬೇಕು. ಯಾಕಂದ್ರೆ ಮಳೆ ಪಳಿ ಬಂದರೆ ಎಲ್ಲರೂ ಸಹ ನಿಲ್ಲಕ್ಕೆ ಜಾಗ ಇಲ್ಲ. ಆದ್ದರಿಂದ ದಯವಿಟ್ಟು ಒಂದು ಕಳಕಳಿ ನಮ್ಮ ಗ್ರಾಮದ ಮೇಲೆ ಯಾವಾಗಲೂ ಇದೆ, ಈ ಮುಂದೂ ಇರಲಿ ಅಂತಂದು ಹೇಳ್ತಾ ಬಸ್ ಸ್ಟ್ಯಾಂಡನ್ನು ಮಾಡಿಸ್ಕೊಡ್ಬೇಕು, ಅಲ್ಲೊಂದು ಇಲ್ಲೊಂದು ಅಂತ ನಮ್ಮ ಶಾಸಕರಲ್ಲಿ ಹೇಳ್ತೇವೆ. ಅವ್ರು ಅಂದಂದಾಗರ ಮಾಡ್ಕೊಳ್ಳಿ, ಕೊನೆಗೆ ಯಾರ ಆತ್ಮೀಯರಿದ್ರೆ ಯಾವಾರ ಅಡ್ವರ್ಟೈಸ್ಮೆಂಟ್ ಬಸ್ ಸ್ಟ್ಯಾಂಡಾರ ಮಾಡಿಕೊಡ್ಲಿ. ಒಟ್ಟು ನಮ್ಮ ಊರಿಗೆ ಇಲ್ಲಿಗೊಂದು ಅಲ್ಲಿಗೊಂದು ಬಸ್ ಸ್ಟ್ಯಾಂಡನ್ನು ಮಾಡಿಕೊಡ್ಲಿ ಅಂತಂದು ನಾವು ಮನವಿ ಮಾಡೋದ್ರ ಜೊತೆಗೆ ಒಂದು ವ್ಯವಸ್ಥಿತವಾಗಿ ನಾಮಫಲಕ ಅನಾವರಣ ಮಾಡಿದ್ದಾರೆ. ಮೂರ್ನಾಲ್ಕು ಸತಿ ಡೇಟ್ ಮುಂದಕ್ಕೆ ಹೋಗಿದೆ, ಆದರೂ ಕೂಡ ಇವತ್ತು ಅದು ಯೋಗ ಇದೆ. ಕನಕದಾಸರ ಜಯಂತಿ ದಿವಸನೇ ಅದು ನಾಮಫಲಕ ಉದ್ಘಾಟನೆ ಮಾಡಬೇಕು ಅಂತ ಅದು ಬರೆದಿದೆ. ಹಂಗಾಗಿ ಮೂರ್ನಾಲ್ಕು ಬಾರಿ ಡೇಟ್ ಮುಂದಕ್ಕೆ ಹೋದ್ರು ಕೂಡ ಇವತ್ತು ಉದ್ಘಾಟನೆಗೆ ಟೈಮ್ ಸಿಕ್ತು, ಅವ್ರು ನಮ್ಗೆ ಟೈಮ್ ಕೊಟ್ಟು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಅದೇ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನ ಸೇರ್ಬೇಕಾಗಿತ್ತು. ಟೈಮ್ ಒಂಬತ್ತು ಮೂವತ್ತಾಗೋದ್ರಿಂದ ಒಂದು ಸ್ವಲ್ಪ ಎಡವಟ್ಟಾಗಿದೆ. ಇದು ಅದ್ದೂರಿ ಕಾರ್ಯಕ್ರಮ. ಬಸ್ ಸ್ಟ್ಯಾಂಡ್ ಉದ್ಘಾಟನೆಗೆ ಇದು ಹೆಚ್ಚಿನ ಜನಸಂಖ್ಯೆಯನ್ನು ಸೇರ್ಸೋಣ, ನಮ್ಮ ಶಾಸಕರಿಗೆ ಬಸ್ ಸ್ಟ್ಯಾಂಡ್ ಕಟ್ಸ್ಕೊಡ್ತಾರ ಅಂತ ನಮ್ಮ ಆಸೆ ಇದೆ, ಭಾವನೆಯೂ ಇದೆ.